ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ನೆಕ್ಸ್ಟ್ ಹಾಕುವಂಥ ನ್ಯೂ ವ್ಲಾಗ್ಸ್ ನೋಟಿಫಿಕೇಷನ್ ನಿಮಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ತಿಂಡಿಗೆ ದೋಸೆಗೆ ನೆನೆಸಿದೆ. ಸೊ ಹಾಗಾಗಿ ನಾನಿಲ್ಲಿ ಕಾಬೂನ್ ಕಡಲೆಕಾಳನ್ನ ಉಪಯೋಗಿಸ್ಕೊಂಡು ಒಂದು ಮಸಾಲಾನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ನಂತರ 4ರಿಂದ 5 ಲವಂಗ, 1 ಇಂಚಷ್ಟು ಚಕ್ಕೆ, ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಕಲ್ಲು ಹೂವು, ಒಂದೇ ಒಂದು ಏಲಕ್ಕಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸ್ಟಾರ್ ಹೂವು, ಜೊತೆಗೆ ಶುಂಠಿ, ಹಾಗೆ ಸ್ವಲ್ಪ ಗೋಡಂಬಿನ ಸೇರಿಸ್ಕೊಂಡಿದ್ದೀನಿ, ಒಂದು ಟೊಮೆಟೊ, ಹಾಗೆ ಕಸೂರಿ ಮೇಥಿ, ಸ್ವಲ್ಪ ಧನಿಯಾ ಪೌಡರು, ಹಾಗೆ ಖಾರದ ಪೌಡರ್ನ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಾಡಿಸ್ಕೊಳ್ಳೋದಕ್ಕೆ ಚೂರು ನೀರು ಸೇರಿಸ್ಕೊಂಡು ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ನಂತರ ನಾನು ಕಾಬೂಲ್ ಕಡಲೆಕಾಳನ್ನ ಆಲ್ರೆಡಿ ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಆ ಕಾಳನ್ನು ಕೂಡ ಸ್ವಲ್ಪ ಈ ಮಸಾಲೆಗೆ ಸೇರಿಸ್ಕೊಂಡು ಕಂಪ್ಲೀಟಾಗಿ ಇದನ್ನು ಫೈನ್ ಪೇಸ್ಟಾಗಿ ರೆಡಿ ಮಾಡ್ಕೋತೀನಿ. ನಂತರ ನಾನು ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ತುಪ್ಪ, ಹಾಗೆ ಒಗ್ಗರಣೆಗೆ ಬೇಕಾಗುವಷ್ಟು ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಕಸೂರಿ ಮೇಥಿ ಹಾಕ್ಕೊಂಡು ನಂತರ ರುಬ್ಬಿಟ್ಕೊಂಡಿರುವಂಥ ಫೈನ್ ಪೇಸ್ಟ್ ಏನಿದೆ ಅದನ್ನು ಕೂಡ ಸೇರಿಸ್ಕೊಂಡು ಆಯಿಲ್ ಸಪ್ರೇಟ್ ಆಗೋವರೆಗೂ ಕುದಿಸ್ಕೊತಾ ಇದ್ದೀನಿ. ಹಾಗೆ ಬೇಯಿಸಿಟ್ಕೊಂಡಿರೋವಂಥ ಕಾಬೂಲ್ ಕಡಲೆಕಾಳು ಏನಿದೆ ಅದು ಕೂಡ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಕಾಬೂಲ್ ಕಡಲೆಕಾಳು ಮಸಾಲ ರೆಡಿಯಾಗತ್ತೆ. ಇದು ಇಲ್ಲಿ ಮಸಾಲೆ ಕೂಡ ರೆಡಿ ಆಯಿತು. ಹಾಗೆ ಗಮ್ಯಂಗೆ ಟಿಫನ್ಗೆ ನಾನು ದೋಸೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಅಟ್ ಎ ಟೈಮ್ ದೋಸೆ ಮತ್ತು ಮಸಾಲ ಎರಡನ್ನೂ ರೆಡಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಡೆ ದೋಸೆಗೆ ಹಾಕ್ಕೋತಾ ಒಂದು ಕಡೆ ಮಸಾಲಾನ ಕೂಡ ರೆಡಿ ಮಾಡಿಕೊಂಡೆ. ಸೊ ಕಂಪ್ಲೀಟಾಗಿ ಟಿಫನ್ ಈ ರೀತಿ ರೆಡಿ ಆಯಿತು. ಪೂರಿಗೆ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದು. ದೋಸೆಗೆ ಓಕೆ, ಬಟ್ ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೆ. ಹಾಗೆ ಗಮ್ಯ ಕೂಡ ಟಿಫನ್ನೆಲ್ಲ ಮುಗಿಸ್ಕೊಂಡು ಸ್ಕೂಲಿಗೆ ಅವಳಿಗೆ ಸ್ಕೂಲ್ ಬಸ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದೆ. 9 o'clock correct school bus ಬರುತ್ತೆ. ಕಂಪ್ಲೀಟಾಗಿ ನಾವು 9ಗೆ 10 ಮಿನಿಟ್ಸ್ ಮುಂಚೆನೇ ಹೋಗಿ ನಿಂತ್ಕೊಂಡಿರಬೇಕು. ಸೊ ಅವಳಿಗೂ ಕೂಡ ಡ್ರಾಪ್ ಮಾಡಿಬಿಟ್ಟು ನನ್ನ Husband ನ ಪಿಕ್ ಮಾಡೋಣ ಅಂತ ರೈಲ್ವೆ ಸ್ಟೇಷನಿಗೆ ಬಂದೆ. ಸೊ ಅವರು ಕೂಡ ತುಂಬ ಟಯರ್ಡ್ ಆಗಿದ್ದರು, ನೋಡೋದ್ರಲ್ಲೇ ಗೊತ್ತಾಯಿತು ನನಗೆ ತುಂಬ ಸುಸ್ತಾಗಿದ್ದಾರೆ ಅಂತ. ಬಂದಿದ್ದೆ ಅವರು ಕೂಡ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಶಾಪಿಗೆ ಹೋದರು. ಹಾಗೆ ಪಾಪುಗೆ ಒಂದು ಡ್ರೆಸ್ನ ತೊಗೊಬಂದಿದ್ರು, ಅದನ್ನು ವೇರ್ ಮಾಡಿ ಕೆಲವೊಂದು ಫೋಟೋಸ್ನ ತೆಗೆದ್ವಿ. ಇದು ಬಂದು ಸಂಗಮದಿಂದ ತಂದಿದ್ದಂಥ ನೀರಾಗಿತ್ತು, ಪವಿತ್ರ ನೀರು. ಇದನ್ನು ಎಲ್ಲರಿಗೂ ಕೊಡೋದು ಅಂತ ಹೇಳಿಬಿಟ್ಟು ಪ್ಯಾಕಿಂಗ್ ಮಾಡೋದಕ್ಕೆ ಈ ಥರ ಸಣ್ಣ ಸಣ್ಣ ಬಾಟಲ್ಸ್ನ ತೊಗೊಂಬಂದು ನಮ್ಮೆಲ್ಲ ರಿಲೇಟಿವ್ಸ್ ಫ್ರೆಂಡ್ಸ್ಗೆ ನಾವು ಸಂಜೆ ಒಳಗೆ ಎಲ್ಲರ ಮನೆಗೂ ಹೋಗಿ ಕೊಟ್ಬಿಟ್ಟು ಬಂದ್ವಿ.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thanks for watching. Bye.